ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ನಮ್ಮ Ballari ಜಿಲ್ಲೆ MP ಸಾಹೇಬರಿಗೆ ಒಂದು ದೂರು ಕೊಟ್ಟಿವಿ. ಈ sandur ತಾಲೂಕು ಸುಶೀಲಾನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ 5 ಹಳ್ಳಿಗಳಿಗೆ ಬರ್ತವೆ. ಸುಶೀಲಾನಗರ, ಸಿದ್ದಾಪುರ, ಜಯಸಿಂಗ್ಪುರ, ವೆಂಕಟಗಿರಿ, ರಾಮಗಡ. ಈ 5 ಹಳ್ಳಿಗಳಿಗೆ 11 ಗಣಿ ಕಂಪ್ನಿ ಬರ್ತಾವೆ. ಅದರಲ್ಲಿ ಜಿಂದಾಲ್ ಅವ್ರದ್ದು 2, ZTC ಅವ್ರದ್ದು 4 ಮತ್ತು ಇತರೆ ವೆಸ್ಕೋ 2, ಇತರೆ ಗಣಿ ಕಂಪ್ನಿಗಳು. ಈ ಇಷ್ಟು ಗಣಿ ಕಂಪ್ನಿಗಳು ಅವರ ಗಣಿ ಕಂಪ್ನಿ ಪ್ರಾರಂಭದಿಂದ ಇಲ್ಲಿವರೆಗೆ CSR ಯೋಜನೆ ಅಡಿಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಮಾಡಿಲ್ಲ. ಹಾಗಾಗಿ ನಾನು ಅವರಿಗೆ ನೀವೇ ವಿಚಾರಣೆ ಮಾಡಿ ಈ ಗಣಿ ಕಂಪ್ನಿಗಳಿಗೆ ಇನ್ನು 7 ದಿವಸದಲ್ಲಿ ನೋಟಿಸ್ ನೀಡಿರಿ. ನೋಟಿಸ್ ನೀಡಿಬಿಟ್ಟು ಅವರ ಗಣಿ ಕಂಪ್ನಿ ಪ್ರಾರಂಭದಿಂದ ಇಲ್ಲಿವರೆಗೆ ಎಷ್ಟು ಉತ್ಪಾದನೆ ಆಗಿದ್ದಾವ, ಅವ್ರದ್ದು ಇದು ಲಾಭ ಎಷ್ಟು ಪ್ರತಿ ವರ್ಷ, ಆಮೇಲೆ ಆಡಿಟ್ ರಿಪೋರ್ಟು, ಆಮೇಲೆ ಸ್ಥಳೀಯರಿಗೆ ಎಷ್ಟು ಉದ್ಯೋಗಾವಕಾಶ ಕೊಟ್ಟಿದ್ದಾರೆ, ಆಮೇಲೆ ಎಷ್ಟು ಜನರಿಗೆ ವಿದ್ಯಾವಂತರಾಗಿ ಮಾಡಿದ್ದಾರೆ, ಬಡ ಬಗ್ಗರಿಗೆ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಇನ್ನು ಹತ್ತಾರು ಒಂದು ಪಾಯಿಂಟ್ಸ್ ಹಾಕಿ ಅವರಿಗೆ ದೂರು ಕೊಟ್ಟಿದ್ದೀನಿ. ಸೊ ನಾನು ವಿಚಾರಣೆ ಮಾಡ್ತೀನಂತ ಹೇಳಿದ್ದಾರೆ. ನನಗೆ ತುಕಾರಾಮ್ ಸಾಹೇಬ್ರ ಮೇಲೆ ನಂಬಿಕೆ ಇದೆ. ಆ 5 ಹಳ್ಳಿಗಳ ಪರವಾಗಿ ಅವರು ಕೆಲಸ ಮಾಡ್ತಾರೆ. ನಾವು ಒಂದು ಅಭಿವೃದ್ಧಿ ವಿಚಾರದಲ್ಲಿ ಕೈ ಜೋಡಿಸ್ತಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಜನಗಳ ಬೆಂಬಲದಿಂದ ಈಗ ಕಾನೂನು ಹೋರಾಟ ಮಾಡ್ತಾಯಿದ್ದೀವಿ. ಈಗ ಆಲ್ರೆಡಿ 2-3 ವರ್ಷದಿಂದ ನಾವು ಮಾಡ್ತಾನೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ZTC ಗಣಿ ಕಂಪ್ನಿಯ ಮುಂದುಗಡೆ ಉಗ್ರವಾದ ಹೋರಾಟ ಮಾಡ್ತೀವಂತ ಹೇಳಲಿಕ್ಕೆ ಬಯಸ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.